ಸ್ಯಾಂಡಲ್ವುಡ್ನ ಕೃಷ್ಣ ಖ್ಯಾತಿಯ ನಟ ಅಜಯ್ ರಾವ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಂದರ್ಶನಗಳಲ್ಲಿ ತಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡಿದ್ರು. ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ದು ಅದನ್ನ ಹೇಳಿಕೊಳ್ಳಲು ನನಗೆ ಮುಜುಗರವಿಲ್ಲ ಅಂತ ಹೇಳಿದ್ರು. ಇನ್ನು ಆರ್ಥಿಕವಾಗಿ ನಟ ಅಜಯ್ ರಾವ್ ಅವರು ಎಷ್ಟರ ಮಟ್ಟಿಗೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂಬುದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, ನಟ ಅಜಯ್ ರಾವ್ ಅವರು ತಮ್ಮ ಬಿಎಂಡಬ್ಲ್ಯೂ ಕಾರನ್ನ ಮಾರಾಟ ಮಾಡಿದ್ದಾರೆ. ಈ ಕಾರ್ ಮಾರಾಟ ಮಾಡೋದಕ್ಕೆ ಕಾರಣ ಅವರ ಬಹುನಿರೀಕ್ಷಿತ ಸಿನಿಮಾ ಯುದ್ಧಕಾಂಡ. ಯುದ್ಧಕಾಂಡ ಸಿನಿಮಾಗೆ ನಿರ್ಮಾಪಕರಾಗಿರುವಂತಹ ಅಜಯ್ ರಾವ್ ಅವರು ಸಿನಿಮಾಗೆ ಬಂಡವಾಳ ಕಮ್ಮಿಯಾದಾಗ ತಮ್ಮ ಫೇವರೇಟ್ ಬಿಎಂಡಬ್ಲ್ಯೂ ಕಾರನ್ನೇ ಸೇಲ್ ಮಾಡಿದ್ದಾರೆ. ಇನ್ನು ಅಜಯ್ ರಾವ್ ಅವರು ಬಿಎಂಡಬ್ಲ್ಯೂ ಕಾರನ್ನ ಮಾರಾಟ ಮಾಡಿರುವುದಕ್ಕೆ ಅವರ ಪುತ್ರಿ ಚರಿಷ್ಮಾ ಕಣ್ಣೀರು ಹಾಕಿದ್ದು ಇತ್ತೀಚೆಗೆ ಸೋಷಿಯಲ್
ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಬಿಎಂಡಬ್ಲ್ಯೂ ಕಾರ್ ಅಜಯ್ ರಾವ್ ಅವರಿಗೆ ಎಷ್ಟು ಇಷ್ಟವೋ ಅವರ ಪುತ್ರಿ ಚರಿಷ್ಮಾಗೂ ಕೂಡ ಅಷ್ಟೇ ಪ್ರೀತಿ ಇತ್ತು. ಅಪ್ಪ ಇದನ್ನ ಮಾರುವಾಗ ಕಾರಿನ ಬಳಿ ಹೋಗಿ ನಿಂತಹ ಆ ಮಗು ಕಣ್ಣೀರನ್ನ ಹಾಕ್ತಾ, ಈ ಕಾರು ನನಗೆ ಬೇಕು, ಕಾರನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹಠ ಮಾಡುತ್ತಾ ಅಳುತ್ತಿರುವಂತಹ ದೃಶ್ಯವನ್ನ ನೋಡಿದಂತಹ ಅನೇಕ ಮಂದಿ ಭಾವುಕರಾಗಿದ್ರು ಕೂಡ. ಇನ್ನು ಏಪ್ರಿಲ್ ಹದಿನೆಂಟರಂದು ಅಜಯ್ ರಾವ್ ಅವರು ನಿರ್ಮಾಣ ಮಾಡಿ ನಟಿಸಿರುವಂತಹ ಯುದ್ಧಕಾಂಡ ಸಿನಿಮಾ ರಿಲೀಸ್ ಆಗಲಿದೆ. ಈಗಾಗಲೇ ನಟರಾಗಿ ಮಿಂಚಿರುವಂತಹ ಅಜಯ್ ರಾವ್ ಅವರು ನಿರ್ಮಾಣಕ್ಕೂ ಕೂಡ ಕೈ ಹಾಕಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ.
ಇನ್ನು ಸಿನಿಮಾ ರಂಗದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿರುವಂತಹ ನಟ ಅಜಯ್ ರಾವ್ ಅವರು ಯುದ್ಧಕಾಂಡ ಸಿನಿಮಾದ ಮೂಲಕ ಮತ್ತೊಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅಷ್ಟು ಮಾತ್ರವಲ್ಲ, ಈ ಹಿಂದೆ ಈ ಸಿನಿಮಾವನ್ನ ತಮ್ಮ ಮಗಳಿಗೋಸ್ಕರ ನಿರ್ಮಾಣ ಮಾಡ್ತಾ ಇರುವುದಾಗಿಯೂ ಕೂಡ ಹೇಳಿಕೊಂಡಿದ್ರು. ಹಾಗಾಗಿ ಈ ಸಿನಿಮಾದ ಗೆಲುವಿನ ನಿರೀಕ್ಷೆಯಲ್ಲಿ ನಟ ಅಜಯ್ ರಾವ್ ಅವರಿದ್ದು, ಅಭಿಮಾನಿಗಳು ಕೂಡ ಈ ಸಿನಿಮಾವನ್ನ ಗೆಲ್ಲಿಸಬೇಕು, ಬಿಎಂಡಬ್ಲ್ಯೂ ಕಾರನ್ನ ಕಳ್ಕೊಂಡು ಕಣ್ಣೀರಾಗ್ತಾ ಇರುವಂತಹ ಆ ಮಗುವಿನ ಮುಖದಲ್ಲಿ ಮತ್ತೆ ನಗುವನ್ನ ನೋಡಬೇಕು ಅಂತ ಕಾಯ್ತಿದ್ದಾರೆ. ಇನ್ನು ಯುದ್ಧಕಾಂಡ ಸಿನಿಮಾದ ಕಥಾ ಹಂದರ ಏನು ಅನ್ನೋದನ್ನು ನೋಡೋದಾದ್ರೆ, ಮಹಿಳೆಯರ ಮೇಲೆ ಸಮಾಜದಲ್ಲಿ ನಡೀತಾ ಇರುವಂತಹ ಶೋಷಣೀಯ ಕಥೆಯಾಗಿದೆ. ಚಿತ್ರಕ್ಕೆ ಪವನ್ ಭಟ್ ಅವರು ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ಅರ್ಚನಾ ಜೋಯಿಶ್ ಮತ್ತು ಪ್ರಕಾಶ್ ಬೆಳವಾಡಿ ಚಿತ್ರದ ತಾರಾಗಣದಲ್ಲಿದ್ದು, ಈ ಚಿತ್ರದಲ್ಲಿ ನಟ ಅಜಯ್ ರಾವ್ ಅವರು ಲಾಯರ್ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ.